ಬಂದಿಲ್ಲ, ನಾನು ನೀರು ತುಂಬ್ಕೋತೇನೆ ಹೋದ್ರ. ನನ್ ಗಂಡ ಟಾಯ್ಲೆಟ್ಗೆ ಹೋಗಿದಾನ. ಯವ್ವ ಬಂತ ಯವ್ವ. ಬರ್ರಿ, ಏನ್ ಮಾಡತ್ತೀರಿ?
ಏನಿಲ್ಲ, ಆರಾಮದ್ರಿ?
ಏ ಆರಾಮ್ರಿ. ನೀವ್ರಿ? ಏನ್ ದೊಡ್ಡ ಬಕೆಟ್ ತಗೊಂಡ್ ಬಂದಿರಿ?
ಹಾ ಆರಾಮ. ಅಲ್ರಿ ಜಳಕಕ್ಕ ನಮ್ಮ ಮನೆಯವ್ರ ಜಳಕಕ್ಕೆ ಕುಂತಾರ, ನೀರ್ ಬೇಕು.
ಯಾರ್ರಿ?
ಹಾ ಆರಾಮದಿರಲ್ಲ?
ಜಳಕಕ್ಕೆ ಹೋಗಿದಾರ್ರಿ. ಏ ಆರಾಮ್ರಿ. ನೀವ್ರಿ ಯಾವಾಗ ಬಂದಿರಿ ಊರಿಂದ್ರಿ?
ಬಾ ದಿನ ಏ ಮನೆ ಬಂದಿನಲ್ರಿ, ನೀವೇ ಕಾಣಿಸ್ಲಿಲ್ಲ. ಮೊನ್ನೆ ಕೇಳ್ದ ಅಣ್ಣರಿಗ, ಬ್ರಷ್ ಮಾಡ್ಕೊತ ಕೂತಿದ್ರ, ಕೇಳ್ದ ಅಕ್ಕರ್ ಏನ್ ಮಾಡತ್ತಾರ ಅಂದ್ರ, ಅದಾರ ನೋಡ್ರಿ ಒಳಗ್ ಹೋಗ್ರಿ ಅಂತಂದ್ರ.
ಹಾ ರೀ. ಹಾ ಹಾ
ನಾನೇ ಅಂದ ಸ್ವಲ್ಪ ಹೊತ್ತು ಆಮೇಲೆ ಬರ್ತೀನಿ ತವ್ರ, ನಾ ಅಡಿಗೆ ಮಾಡತ್ತೀನಿ ಅಂತ ಹೇಳಿ ಬಂದೆ ನಾನು.
ಹೌದ್ರಿ.
ಹಾ ಹ್ಮ್ ಸ್ವಲ್ಪ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಿಡ್ಕೊಂತ ಸ್ವಲ್ಪ ನಾವೊಂದ್ ಅಲ್ಲ ಒಂದ್ ಎರಡ್ ನಿಮಿಷ, ಒಂದ್ ಅರ್ಧ ಬಕೆಟ್ ತುಂಬ್ಕೊತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ.
ಹ್ಮ್ ಹ್ಮ್ ಮತ್ತೆ ಏನ್ ಬಕೆಟ್ ರೀ? ನೀರ್ ನಾನು ತಗೋಬೇಕ್ರಿ. ಇನ್ನ ಬಂದ ಈಗ ಬರಾತಾವ್ರಿ. ಒಂದ್ ನನ್ ಗಂಡ ಟಾಯ್ಲೆಟ್ ಹೋಗಿದಾರ, ಟಾಯ್ಲೆಟ್ ಹೋಗವ್ರ ಅದಾರ. ಏ ಇಲ್ರಿ, ಒಂದ್ ಎರಡ ನಿಮಿಷ ನಿಲ್ರಿ.
ಅಲ್ಲ ಒಂದ್
ಮನೇನೋ ಕಸ ಚೆಲ್ಲಿರಂತ ಇಲ್ಲ ಅಂತಂದ್ರೆ ನನ್ ಗಂಡ ಹೇಳತ್ತಿರ್ರಿ.
ಯಾವಾಗ್ರಿ
ಏ ಮೊನ್ನೆ ಏನ ಫುಲ್ ನಾವ್ ಊರಿಗ್ ಹೋದಾಗ ನಾಲ್ಕ್ ದಿನ ಊರಿಗ್ ಹೋದಾಗ ಎಲ್ಲಾ ಕಸ ಎಲ್ಲ ಬಂದ್ ಬಿದ್ದಿತ್ರಲ್ಲ ಇಲ್ಲಿ ರೀ.
ನಾ ಊರಿಗೆ ಹೋಗಿದ್ರಿ, ನೀವು ಹೋಗಿರ್ಲಿಲ್ಲ, ನೀವು ಮೊನ್ನೆ ಹೋಗಿದ್ರಿ.
ನಾವ ಹೋಗಿದ್ದೀವ್ರಿ ಮೊನ್ನೆ ಹೋಗಿದ್ದು, ಅವಾಗನ ಎಲ್ಲಾ ಕಸ ತಂದ್ ತುಂಬಿಸಿಲ್ಲ ಅಂತ.
ನಾನ್ ಚೆಲ್ಲಿಲ್ರಿಪ್ಪ ಇಲ್ಲಿ.
ಮತ್ ಇವ್ರು ಹೇಳ್ತಾರ್ರಿ ಏನೋ ಬಾಜು ಮನೆಯವ್ರ ತಂದ್ ಹೋಗಿದಾರ ಅಂತ ಹೇಳಿರಿ.
ಬಾಜು ಮನೆಯವ್ರು ಅಂದ್ರ ಅವ್ರು ನಮ್ಮ ಮನೆ ಪಕ್ಕದವ್ರು, ನಾನಲ್ಲ.
ನೀವ್ ನಮ್ ನಿಮ್ ಮನಿ ಪಕ್ಕದವ್ರ ಇರೋದ ನಮ್ದು ಆಜು ಬಾಜು ಇಬ್ರು ಮನೆಯವ್ರ.
ಅವ್ರ ಅಕ್ಕ ಪಕ್ಕದವ್ರೆಲ್ಲ ಬಂದ್ ಇಲ್ಲೇ ಚೆಲ್ಲಿದ್ರಪ್ಪ, ಇಲ್ಲಿ ಯಾರು ಇಲ್ಲ ಅಂತ ಹೇಳ್ಬಿಟ್ಟು.
ಏನ್ ಹೇಳತ್ತೀರಿ? ಹೇಳೋದೊಂದ್ ಸ್ವಲ್ಪ ಪದ್ಧತಿ ಇರ್ತೈತ್ರಿ. ಅಲ್ಲಿ ಅವ್ರ ಯಾಕ್ ತಂದ್ ಇಲ್ಲಿ ತಂದು ಒಗಿತಾರಿ ನಮ್ಮ ಮನಿ ಮುಂದ್ರಿ? ಇರವ್ರ ನೀವ್ರಿ ಗಂಡ ಹೆಂಡತಿರಿ, ನಾವ್ ಗಂಡ ಹೆಂಡತಿ ಇರೋರಿ. ನಮ್ ಇಬ್ರು ಬಿಟ್ಟು ಇಲ್ಲಿ ಯಾರ್ ಕಾಣಿಸ್ತಾರ್ರಿ ನಿಮಗ್ರಿ?
ನಾ ಇದು ಮಾಡ್ಬೇಡ್ರಿ, ನನಗೆ ಸ್ವಲ್ಪ ನೀರ್ ತುಂಬ್ತವ್ರಿ ಸುಮ್ನೆ.
ನೀವ್ ಇರ್ ಇಡ್ರಿ. ಏ ನಿಮ್ಗ್ ಮಾತಾಡೋದೈತ್ರಿ ನಂಗ, ಮಾತಾಡೋದೈತ್ರಿ ನಂಗ.
ಅಲ್ರಿ ಏನ್ ಮಾತಾಡೋದ್ರಿ ನಿಮಗ?
ಏನ್ರಿ ಕಸ ತಂದ್ ಚಲ್ಲತ್ತೀರಿ ಅಂತ ನಿಮ್ಗ್ ಒಂದ್ಸರ ಏನಾರ ಅನಸ್ತೈತಿ ಏನಿಲ್ಲ? ಮನಸ್ ಮನಸ್ ಅನ್ನೋದ್ ಐತಿಲ್ರಿ ನಿಮ್ಗ್ ಒಂಚೂರ?
ನೋಡ್ರಿ, ನಾ ಯಾಕ ಕಸ ಚೆಲ್ಲಿ, ನಾ ಯಾಕ ಕಸ ಚೆಲ್ಲಿ?
ಹ ಮತ್ತೆ ಯಾವ ಊರಿನವ್ರೆಲ್ಲಾ ತಂದ್ ಚೆಲ್ತಾರೇನ?
ಹಾ ಅವ್ರೇ ಊರ್ ಮಂದಿ ಎಲ್ಲ ತಂದ್ ಚೆಲ್ಲಿರ್ಬೇಕು, ನಾ ಯಾಕೆ ಚೆಲ್ಲಿ? ನಾ ಎಷ್ಟು ನಿಮಗ್ ಸಮ್ಮತಾಗ ಮಾತಾಡತ್ತೀನಿ, ನಿಮಗ ಇದಾಗಲ್ದೇ ನಿಮಗ?
ನೀ ಚ ಅಯ್ಯೋ ಯಪ್ಪ, ನೀವು ಸಂಭಾಳತಲ್ಲೇ ಮಾತಾಡತ್ತೀರಿ.
ಹಾ ಸರಿ, ನಾ ನನ್ ಗಂಡ ಜಳಕ ಕುಂತಾನ, ನಂಗೆ ನೀರೇ ಹಿಡ್ಕೊಲ್ಬಿಡ್ರಿ ಸ್ವಲ್ಪ.
ಇಲ್ಲ ಸ ನೀವು ಇಲ್ಲಿ ಮಾತಾಡತೇನ್ ನಾ ಕೇಳ್ರಿ, ಮಾತಾಡತೇನ್ ಕೇಳ್ರಿ. ಇದೇನ್ರಿ ಕಸ ಯಾಕೆ ತಂದ್ ಚೆಲ್ಲಿರಿ? ನನ್ ಗಂಡ ಹೇಳ್ದನ್ರಿ.
ಅಲ್ರಿ ಈಗೆಲ್ಲ ಐತಿ ಹೇಳ್ರಿ.
ರೀ ರೀ
ಏನ?
ಮೊನ್ನೆ ನೀವ್ ಹೇಳಿರಿಲ್ರಿ ಕಸ ಯಾರ್ ತಂದ್ ಚೆಲ್ಲಿರ, ಇವ್ರ ಚಂದ ಚೆಲ್ಲಿರ ಅಂತ ಹೇಳ್ಯಾರ.
ಹಾ, ಇಲ್ಲ ಅದಾರ ನೋಡಿ ಇವ್ರ. ಹ್ಮ್,
ಹೇಳ್ರಿ ಕೇಳಿರ್ ಕಸ.
ಅಯ್ಯೋ ಅಣ್ಣ, ನಾ ಯಾವಾಗ ಚೆಲ್ಲಿ ನೋಡ ತಂದು?
ನೀನೇ ಚೆಲ್ಲಿವ.
ಏನ ನೀ ನೋಡಿ ಏನ?
ನನ್ನ ಕಣ್ಣು ಸಿ ಸಿ ಕ್ಯಾಮ್ರಾ ಇದ್ದಂಗ, ನನ್ನ ಕಣ್ಣು ಸಿ ಸಿ ಕ್ಯಾಮ್ರಾ ಇದ್ದಂಗ, ಸಿ ಸಿ
ಹಾ
ನೀವು
ಏ ಸಿ ಸಿ ಕ್ಯಾಮ್ರಾ ಇದ್ದಂಗ ಅಲ್ಲ,
ಕ್ಯಾಮ್ರಾ.
ನೀವು ಟಾಯ್ಲೆಟ್
ಸುಮ್ನೆ ನನ್ ನನ್ ಮೇಲೆ ನಾ ಯಾವಾಗ ನೋಡಿದ್ರು ಯಾರಾದ್ರು
ಏ ಅಲ್ಲ, ನೀನ್ ನಿನಗೆ ಏನಿಲ್ಲ, ಸಂಡಸ್ ಹೋಗ್ತೀನಿ, ನೀರ್ ತುಂಬ್ಕೊಡ ಅಂತ ಏನಿಲ್ಲ.
ನೀರ್ ಬರಾನಿಲ್ರಿ, ಅವ್ರು ಬಂದ್ ನಾ ಹಸ್ಕೋತೇನ್ ನಾ ಹಚ್ಕೋತೇನ ಅನ್ನತ್ತಾರ್ರಿ.
ಏ ಸರಿ ಸರಿ, ತಗೋಬೇಕ್ರಿ ತಗ ಗೊತ್ತಾಕತ್ತಲ್ರಿ.
ಗಂಡ ಜಳಕ ಕುಂತಾನ್ರಿಪ್ಪ.
ಏ ಸರಿ ಆಯ್ತು ಸರಿ.
ಸರಿ ಅಲ್ಲ, ಸೋಪ್ ಹಚ್ಕೊಂಡ್ ಕುಂತಾನ, ಸ್ವಲ್ಪ ಸರಿ ರೀ.
ಏ ನಾ ಬಿಡಂಗಿಲ್ರಿ. ಏ ಹೋಗ್ರಿ ಸರಿ.
ಏನ ನೀ ಯಾಕೆ ಬರಾಕತ್ತೆ?
ತಗೋಬೇಕ್ರ.
ಅಲ್ಲೋಣ ಸ್ವಲ್ಪ ಸರಿಯೋ.
ಏ ನಿಮ್ಮ ನಿಮ್ಮ ಯಾವ ಸರಿ.
ಅಲ್ ಅಲ್ಲೋಣ, ಏ ಅಯ್ಯೋ ಬಿಡು ಅಣ್ಣ.
ಏ ಹಗ್ರಿ ನನಗ ನಾ ಹೇಳಕ್ ಹೋಗ
ಅಯ್ಯೋ ಅಯ್ಯೋ ಅಣ್ಣ ಬಿಡು ಸರಿ ಅಣ್ಣ.
ಸರಿ.
ಅಯ್ಯೋ ಅಯ್ಯೋಯಪ್ಪ, ಇದೇನ್ ತಗೊಂಡಪ್ಪ, ನೀರ್ ಹೋಗೇ ಬಿಡ್ತಾವ ನಾ ತರಸ್ತಕನ.
ಹಚ್ಬೇಡ್ರಿ ಹಚ್ಬೇಡ್ರಿ ಹಚ್ಬೇಡ್ರಿ.
ಅಯ್ಯಯ್ಯಯ್ಯ, ಬೆಕ್ಕದಟ್ ಮಾಡ ಹೋಗ್ರಿ.
ಅಯ್ಯೋ ನನ್ ಗಂಡ ಅಲ್ಲಿ ಮಾರಿ ಸೋಪ್ ಹಚ್ಕೊಂಡ್ ಕೂತಿದ್ದ, ಹೇಳ ಸ್ವಲ್ಪ ಸರಿ ಅಣ್ಣ.
ನಾನು ಹೇಳಾಕತ್ತಾನ ಹೇಳಾಕ.
ಅದಕ್ಕೆ ನೀರ್ ತುಂಬ್ಕೊಂಡು ಹೊಂಟಿನ ಬಂದಾಯೇ.
ಸರಿ ಬಸ್ರಿ, ಒಂದಿಷ್ಟು ನಾನ್ ಹಿಡ್ಕೊ ಸರಿ.
ಏ ಸರಿ.
ಏ, ನಿಮ್ ಬಕೆಟ್ ನಿಮ್ ಬಕೆಟ್ ಏನ್ ಖಾಲಿ ಸಿಗಿಸ್ಬಿಟ್ಟಿಯಲ್ಲ, ನಾನು ಸಿಗಿಸ್ತೀನಿ.
ಏ ಏ ಏ ಸರಿ ಐತ್ರ
ಅಲ್ಲ, ನೀವು ಇಬ್ರಿಬ್ರು ಆಗಿ ನನ್ ಮೇಲೆ ಇದು ಮಾಡತ್ತೀರಿ, ನಾ ಏನ ಇದು ಮಾಡ್ತೀನಿ. ಅಯ್ಯೋ ಅಯ್ಯೋ ಬಕೆಟ್, ಅಯ್ಯೋ ಬಕೆಟ್ ತೂತ್ ಬಿತ್ತೇನು.
ಏ ತೂ ತೂ ಬಿತ್ರಿ ಹೊಡಿತ್ರಿ.
ಹೊಡಿ ಬಿಡು ಹೊಡಿ.
ಸರಿ ರೀ, ಸರಿ ಅಣ್ಣ, ನೀ ಏನು
ಏ ಸರಿ
ಸರಿ ಯವ್ವ ಸರಿ.
ಅಲ್ಲ, ಇಬ್ರು ಬಿ ಗಂಡ ಹೆಂಡತಿ ಸೇರ್ಬಿಟ್ಟು ಏನು ಇದು
ಯಾರ್ದಾರ
ನಿಮ್ ಗಂಡ ಕರಿ.
ಮಾಡತ್ತೀರಿ?
ನೀನು ಮಾಡಿ ನನ್ನ
ಹಾ,
ಹಾ
ನೀರ್ ತುಂಬ್ಕೋದ ಇಬ್ರು ಗಂಡ ಐತಿ ನನ್ನ ಮೇಲೆ ಧಮಕಿ ಮಾಡತ್ತಿದ್ರ.
ಏ ಏನ್ ಮಾಡತ್ತಿದ್ರು?
ಯಾವಾಗ ಏನಿ ಬರ್ರಿ ರೀ, ನೀರ್
ಆ ಪಾಪ ನಟ್ಟು ಕಡ್ದು ನೆಗಲ ಹೊಡೆ ಹಾಕ್ತಿವಿ.
ನಾ ನಾನು ಜಾಕ ಮಾಡ್ತೀರಿ ನೋಡಿ ಹಂಗ ಬಂದೇನಿ, ನಾ ನೀರೇ ತಂದಿಲ್ಲ.
ಹೆಂಗ ಬಂತ ಗೊತ್ತೈತ?
ಈಗಾದ್ರು ಒಂದ್ ಬಕೆಟ್ ನೀರ್ ಬಿಡ್ವಲ್ರಿ ರೀ. ನೋಡ್ರಿ, ಇಬ್ರು ಹೆಂಗ್ ಹಿಡ್ಕೊಂಡ್ ನಿಂತಾರ.
ಏ ಒಂದ್ ಬಕೆಟ್ ನೀರ್ ಬಿಡ.
ರೀ ನೋಡ್ರಿ, ಇದು ನೋಡ್ರಿ.
ಏ ಬಿಡ್ಲಿಲ್ಲ.
ಏ ತುಂಬ್ಕರ್
ಏ ಅಪ್ಪ ನೀರೇ ಹೋಗ್ಯಾವ.
ಅಯ್ಯ ಅಯ್ಯ ನೀರಾಗ ಎಷ್ಟವ.
ಏ ಏ ನೀವ್ ಹಚ್ಚಿರ್ ಹೋರ,
ನೀ ಹಚ್ಕೋ ಈಗ, ನಿಂದ
ಬೇಡ.
ಯವ್ವ ನಿನ್ನ ಗಂಡ ಜಳಕ ಮಾಡ
ನೀವೇ ಹಚ್ಚಿರ.
ಹಾ ಹಾಕ್ರಿ
ಯವ್ವ ನೀ ಹಚ್ಕೊಂಡ್ ಮೊದಲು. ಹಾ
ಏ ನೋಡಿ,
ಬ್ಯಾಡ ತಗೋ,
ಹಾ ಸರಿ
ನೀ ಹಚ್ಕೋರ್, ನೀ ಹಚ್ಕೋರ್ ಹೋರ, ಹಚ್ಕೊಂಡ್
ಯವ್ವ ನನಗೆ ಗೊತ್ತೈತಿ ಹಚ್ಕೊಬ.
ರೀ. ಹಾ
ಹ್ಮ್ ನಾಟಕ ನಾಟಕ
ಹಚ್ಕೊಂಡ್ ಹೋರಿ.
ಬ್ಯಾಡ, ಏನ್ ಬೇಕಾಗಿಲ್ಲ ರೀ.
ಹೇಳ ಹಚ್ಚ ಕಡೆ ಹೋಗೋಣ ಬಾ.
ನಡ್ರಿ ನಡ್ರಿ. ಅಲ್ಲಿ ರೀ, ಅಲ್ಲಿ ಪಕ್ಕದ ಅಲ್ಲಿ ಪಕ್ಕದ ಮನೆಗೆ ನೀರ್ ಬಂದ ಹೋಗಂಬ
ಏ ಬ್ಯಾರೆ ಕಡೆ ಹೋಗ್ಯತಾನ, ಹಚ್ಚ ಕಡೆ ಹೋಗೋಣ
ಹಾ ಹೋಗ್ರಿ. ಈಗ ನೋಡ್ರಿ ಇಲ್ಲಿ ಬಂದ ನಿಮ್ಗ ನೀರ್ ಕೊಡ್ಲಿಲ್ರಿ.
ಅಲ್ಲಿ ಹೋಗಂಬರ್ರಿ ರೀ. ತುಂಬ್ಕೋಪ್ಪ, ಹೋ, ಬಾತ್ರೂಮ್ ಹೋಗ್ಬೇಕಾರಕತ್ತಿದ್ವಿ, ಹೋಗ್.
ನೀವೇ ತುಂಬ್ಕೋರಿ.
ನಾ ತುಂಬ್ಕೋತಿ ಹೋಗ್ರಿ.
ಹಾ, ಹೋಗ್ ಹೋಗ್ ರೀ.
ಏ ಹಚ್ಚ ಕಡೆ ಹೋಗೋಣ ನಾ ಹಚ್ಚ ಕಡೆ.
ರೀ, ಒಂದ್ಸರಿ ಕನ್ಫರ್ಮ್ ಮಾಡ್ಕೊರಿ, ಅದಾವ ನೀರ್ ಹೋಗ್ಯಾವಂತ.
ಎಲ್ಲಿಂದ ಬಂದೋ ನೀವು?
ನೀರು ಹೋಗ್ಯಾವ ಅಲ್ಲಿ.
ಏ ಹೋಗ್ರಿ ರೀ.
ಹೋಗ್ಯಾವ. ಏ, ಒಂದ್ಸರಿ ಕನ್ಫರ್ಮ್ ಮಾಡ್ಕೊರಿ ಇನ್ನೊಂದ್.
ಹ್ಮ್ ಬಾಯ್ ಹಚ್ಚ ಗೊತ್ತಾಕತಿ.
ಹೋಗ್ಯಾವ ಯವ್ವ ಹೋಗ್ಯಾವ. ಹಾ ಬಾಯಿ ಹಚ್ಚ ಬಾ.
ಹಚ್ ನೀವೇ
ನೀ ಹಚ್ಚ ಬಾಯಿ,
ಆಯ್ತು
ನೀ
ನೀ ಹಚ್ಚ ಬಾಯಿ.
ಹಚ್, ನೀನು ಬಾಯ್ ಹಚ್ಚ ಹೋಗೋ.
ಅದಕ್ಕೆ
ಅಯ್ಯಯ್ಯ ಚಂದದ ಇವಾಗ.
ಹಾ
ನೀ ಚಂದ ಹೋಗಪ್ಪ, ಹೋಗ ಕಡೆ.
ನಾ ಚಂದ ಅದೀನಿ, ಚಂದ ಇರತ್ಕ ನನ್ ಗಂಡ ಚಂದ ಸಿಕ್ಕ್ಯಾನ.
ಅಯ್ಯಯ್ಯ ಚಂದ ಅದ.
ಹಾ, ನೋ ಗೊತ್ತದ ತಗೋ ನಿಂದು ಬಿ.
ಹಾ ನನ್ನ ಹೆಂಡತಿ ನನ್ನ ಹೆಂಡತಿ ಸೀರೆ ತುಡು ಮಾಡಿ ಇಟ್ಕೊಂಡ.
ಹಾ, ನನಗೆ ಹೇಳ್ತಿ ನೋಡ್ರಿ ರೀ, ಚಂದ ಚಂದ ಅಂತ ಹೇಳ್ತಾಳ ನೋಡ್ರಿ.
ನಿಂದ ಸೀರೆ ತುಡು ಮಾಡಿ ಇಟ್ಕೊಂಡ ಇಲ್ಲಿಕ್ಕೆ.
ಏ
ಏಯ್
ಏ, ನಿಂದೈತಿ.
ಹ್ಮ್
ಯಾರ್ ಸೀರೆ ಐತಿ?
ನಂದು ಸಿರಿ ಇದು, ನಂದು ಸಿರಿ.
ನಾ
ನಿನ್ ಸೀರೆ ಐತಿ
ಏ
ತಂದಿ ನಿಮ್ಮ ಮಣ್ಣಿ.
ನೋಡ್ರಿ.
ಅಲ್ಲಗ ನಿನ್ ಕಲರ್ ಬೇರೆ ಐತಿ ನಿಂದು.
ಮತ್ ನೀವೇ ಹೇಳತ್ತಿರ್ಲಕ್ರಿ ನಿಮ್
ಹಾ, ಅಂದ್ರ ನೀ ಕಂಡ್ರ ಹೆಂಡತಿ ಅಲ್ಲ, ನನ್ ಹೆಂಡತಿ ಅನ್ನೋ ನೀನು.
ಏ ನಾ ಯಾಕಂಡ್ ಯಾವ ಚಾನಕ್ಕಿದ್ದಿ.
ಹಾ, ಮತ್ ಅದಕ್ಕ ಅಲ್ಲತ್ತೀನಿ ನೀನು.
ಏ ಹೋಗಪ್ಪ ಹೋಗ.
ಹಾ,
ಏ ಹೊಕ್ಕೆ ಒಳಗ ಹೋಗ.
ಹಾ ಅಂತ ಇಬ್ರು ಜೋಡಿ ನಂಬರ್ ಒಳಗೆ ಜೋಡಿ ನಂಬರ್.
ಹೌದ್.
ನೀನ ಇಂಚಿ ಮರಿಯಾಗಿಲ್ಲ ನೋಡ, ಇಂಚಿ ಮರಿಯಾಗಿನಿ.
ಹಾ,
ಇಬ್ರು ಗಂಡ ಐತ್ರ ನೋಡು ಜೋಡಿಗೆ ಅಲ್ಲಿಗಿರಲ್ಲ.
ಅಲ್ಲಿ ನೀ ಹೆಂಗಾಗಿದಿ ನೋಡಿದಿ ನೀನು?
ನೀ ಹೆಂಗ್
ನೆಲಕ್ ಬಡದ್ರ ನೆಲ ಹುಕ್ಕಂಗ್ ಗಿಟಟ ಆಗಿದೆ ನೀನು.
ನಿನ್ನ ಗಂಡ ನೋಡು ಕರ್ಮಶಗನ ಹಿಂಗ.
ಕರ್ಮುಷಿಗೇನ?
ಹ್ಮ್ ಹ್ಮ್
ಹಾ, ನನ್ ಗಂಡ ಪ್ಯಾಂಟ್ ಹಾಕೊಳ, ನೀ ಏನ್ ಹಾಕೊಂಡಿದ್ ನೋಡ್, ಹಾಫ್ ಚಡ್ಡಿ ಹಾಕೊಂಡಿದಿ.
ಆ ಗಾಳಿ ಆಡಕ್ ಹಾಕೊಂಡಿನ.
ಗಾಳಿ ಹಾಕೊಳಗ ಮತ್ತ ಅದ ಆರ್ಡರ್ ಯಾಕೆ ಹಾಕೊಂಡಿ?
ಹಾ ಗಾಳಿ ಯಾಕ ಅದನ್ನ ಏನ್ ಹೇಳ್ತಿ?
ಬಿಚ್ಚಿಡಲ್ಲ. ಹಾ, ಮತ್ ನೀನ್ ಹೇಳತ್ತಿಲ್ಲ ಗಾಳಿ ಆಡಕ್ ಇಟ್ಟಿನಿ ಅಂತ.
ಹ್ಮ್ ನಮ್ಮ ಮನಿ ಮುಂದೆ ನೀರ್ ತಗೊಂಡ್ ಮತ್ತೆ ನನಗ ಧಮಕಿ ಹಾಕ್ತಿ ಯಾಕ?
ಹಾ, ನಿನ್ ಮನಿ ಮುಂದ ಗೌರ್ಮೆಂಟ್ ನಳ ಇದು, ಗೌರ್ಮೆಂಟ್ ನಳದ ಇದು.
ನಾನು ಏನ್ ಸಂಬಂಧ ಅದಾಳ ಅಂತ ಹೇಳಿ ಏನ್ ಇದು ಮಾಡತ್ತೇನ? ಹ್ಮ್ ನಿಮ್ಮ ಅಪ್ಪಂದೇನಲ್ಲ ಗೌರ್ಮೆಂಟ್. ನಾ
ನೀ
ಹಾ, ನಿಮ್ಮ ಅಪ್ಪಂದ ಐತಿ.
ನಮ್ಮ ಮನಿ ಮುಂದೆ ಐತಿ.
ಯಾಕ ಹಂಗ ಬಾಳ ಅಟ್ಟ ಮಾತಾಡತಿ?
ಸುಮ್ ಕುಂದ್ರ ಬೇಡ.
ಏ ನಡಿ ಹಚ್ಕೊಂಡು ನಡಿ.
ಹಾ, ನಿಮ್ಮ ಅಪ್ಪಂದ ಐತಿ,
ನಾವು
ಹಾ ಹಾ ಗೌರ್ಮೆಂಟ್ ನಮ್ಮ ಅಪ್ಪ ನೋಡಿ ಏನೀಗ.
ನಿಮ್ಮ ಅಪ್ಪಂದ ಐತಿ. ಹಾ, ನಿಮ್ಮಪ್ಪ ಆತ ನಡಿ, ನೀ ತೋರ್ಸ್ ನಡಿ, ನಿನ್ ಪೇಪರ್ ಎಲ್ಲ ಆಯ್ತಾ?
ಹ್ಮ್ ನಮ್ಮ ಅಪ್ಪ.
ಸರ್ಕಾರ ನಮ್ಮ ಅಪ್ಪ,
ಏ ಮಗ ಏ
ಹಾ, ಏನಂದ್ರಿ ನೀವು? ಸರ್ಕಾರ ನಮ್ಮ ಮಾವ ಅಂತ ನೋಡ್ರಲ್ಲಿ.
ಹ್ಮ್
ಅಲ್ರಿ ಬಾಡಿಗೆಲಿ
ಸರ್ಕಾರ ನಮ್ಮ ಅಪ್ಪ ಗೌರ್ಮೆಂಟ್ ಇದ್ರ.
ಹಾ, ಸರ್ಕಾರ ನಮ್ಮ ಮಾವ ಅಂತ.
ಇದಕ್ಕೆಶಿಂದ
ಹ್ಮ್ ಯಾವ್ದು ಚಂದ ಕಾಣ್ತದ ಅದಕ್ ಮಾವ ಅಣ್ಣ ತಂಗಿ ಪಾಪ ಮುತ್ಯ ಚಿಗವ ದೊಡ್ಡಪ್ಪ ಓಟ ಅಂದ್ ಓಟ ಬೆಳ್ಕೊಳ್ಳೋದಿಲ್ಲ ಆಗಪ್ಪ.
ಹಾ, ಅದಕ್ಕೆ ನೀನು ಹೌದ್ ಹೌದು. ಆದ್ರ ಅದಕ್ಕ ಈಗ ಅಂದಲ್ಲ, ನನ್ ಹೆಂಡತಿ ಸೀರಿ, ನನ್ ಹೆಂಡತಿ ಸೀರಿ ಅಂತ ಕಣ್ಕೊಂಡ್ ಹೆಂಡತಿರಿಗೆಲ್ಲ ನಮ್ ಹೆಂಡತಿ ನಮ್ ಹೆಂಡತಿ ಅಂತ ಅನ್ನ ಜಾತಿ ನಿಂದು.
ಹ್ಮ್ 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 ಗೊತ್ತಾತ್ ನಿನಗ್ ನೀನ್ ಅಂತ ಜಾತೆ ತುಡು ಮಾಡ್ತೀರ.
ಏ ಏ ನಮ್ದ ತುಡು ಮಾಡೋ ಜಾತಿ ಇಲ್ಲ,
ಏನ್ ಏನ್ ಹೇಳಾತ್ರಿ?
ಏ ನಡಿ ನೀ ಒಳಗ್ ನಡಿ.
ನಿಮ್ದೈತ್ ನೋಡು. ಹಾ
ಯಾಕ್ರಿ ನೀವ್ ಅಂತೀರಂತಾರಲ್ಲ ಕಣ್ಕಂಡ್ ಹೆಂಡ್ತಿರಿಗೆಲ್ಲ ನಿಮ್ ಹೆಂಡ್ತಿ ಅಂತ ನಾ ಎಲ್ಲಿ ಹೋಗೇನ್ರಿ?
ಅದಕ್ಕೆ ನಾ ಅಂತೀನಿ, ಅದಕ್ಕೆ ಅಂತೀನಿ ಒಗ್ದಿರೋ ಟಿ ಶರ್ಟ್ಗಳು ಎಲ್ಲ ಒಂದ್ ಮಟ್ಟ ಮಾಡಿ ಮಾಡಿ ಎಕಡೆ ಹೊಂಟಾವ ಅಂತಲತ್ತಿಲ್ಲ, ತುಡು ತುಡು ಅಂತಿಲ್ಲ.
ಯವ್ವ ಯವ್ವ ಯವ್ವ,
ಅದಕ್ಕೆ ಮಾಡತ್ತಿದ್ದಿ, ನಾ ಮಾಡತ್ತಿಲ್ಲ.
ನನ್ನ ಗಂಡಂದ ಯಾವಾಗ ನನಗ್ ಬರ್ಬೇಕು?
ಹಾ ಬರ್ಬೇಕು. ಹಿಂಗ್ ಕಟ್ ಮಾಡಿ ಮಾಡಿ ಈ ಟಾಪ್ ಇದು ಲಾಂಗ್ ಇತ್ತು, ಅದಕ್ಕೆ ಹಿಂಗ್ ಏನ್ ಮಾಡ್ದಿ ಕಟ್ ಮಾಡಿ ಹಾಕೋಸ್ಕೊಂಡಿ ನೀನ.
ಬಂದ್ರ ನನ್ನ ಮ ನನ್ನ ಮಕ್ಕಳಿಗೆ ಬರ್ಬೇಕು ಅದು.
ನಮ್ಗೇನ್ ಗೊತ್ತಿಲ್ಲ,
ಅದ ಅವ್ವ ಏನು ಕೆಲಸ ಇಲ್ಲ,
ನಾವೇನಷ್ಟು ಬರ ನಾವೆಷ್ಟ ಬರಗೆಟ್ಟ ನಿಂತಿಲ್ಲವ, ನಾವೇನಷ್ಟು ಬರಗೆಟ್ಟ ನಿಂತ.
ಗೊತ್ತದಾರ ಗೊತ್ತದ. ನೀ ಇಲ್ಲಿ ಬರ್ಬೇಡ ನನ್ ಮುಂದ.
ಹಾ
ಅದ ಏನು ಕೆಲಸ ಇಲ್ಲ ಬಗ್ಗುಸಿಲ್ಲ, ಕಟ್ಟು ಮಾಡಿ ಅರ್ಬಿ ಹಾಕೋತೀವಿ ನಾವು.
ಹಾ ನೋಡಿದೆ ನಾವ್ ಬಿ. ಹಾ ಹಾ ಕಟ್ ಮಾಡಿ ಹಾಕೊಂಡಿ ನೋಡ, ಇಲ್ಲಿ ನೋಡಿ ಕೈ ಹೊಲ್ಗೆ ಹಾಕಕ್ಕೂ ನೆನ್ಪಿಲ್ಲ ನಿನಗ್, ಹಂಗ ಬಿಟ್ಕೊಟ್ಟಿ ಗಡ್ಬಡ ಬಂದ್ಬಿಟ್ಟಿ.
ಹೋಗಿ ಸಣ್ಣಕ್ಕಿದಿ
ಹಾ ರೀ
ಗಾಳಿ ಹೋಗಾಕ ನನ್ ಗಂಡಗ.
ಗಾಳಿ ಹೋಗಾಕ ಬಿಟ್ಟಿ.
ನೋಡ್ರಿ ರೀ, ನಮ್ದೈತದು. ನೀವೇನಂತಿದ್ರಲ್ಲ ಎಲ್ಲೈತಿ ಎಲ್ಲೈತಿ.
ಹಳಿ ಪ್ಯಾಂಟ್ ಇದು ನಮ್ದು, ಹಳಿ ಇದು
ಹಾ ಹಳಿ ಪ್ಯಾಂಟ್ ನೋಡ.
ಏ ಮಗನ ಐದಂದ ಕುಡ್ಬಲ ಕೊಂಬರ್ತೀನಿ
ಹಳಿ ಪ್ಯಾಂಟ್ ಕಟ್ ಮಾಡಿ. ಏ ಮಗನೇ ಯಾಕ
ಹಾ
ಇಲ್ಲಿ.
ನಮ್ದು ಗುರ್ತ್ ನೋಡಿ, ಟೆನ್ ನಂಬರ್
ಹಾ ತೋರ್ಸ್ ನೋಡಿ, ಒಂದು ಟೆನ್ ನಂಬರ್ ಐತಿ ರೀ.
ಏ ಬಿಡ ಮಾರಾಯ, ಬಿಡ ಬಿಡ.
ಅಂದ್ರ ಒಳಗಿಂದ ಉಡ್ದಾರು ನಿಮ್ದನ?
ಅಮ್ಮ ರೀ ರೀ ಟೆನ್ ನಂಬರ್ ನಮ್ದೈತಿ ರೀ ರೀಪಾ.
ನಮ್ದೈತದು.
ಉಡ್ದಾರು ನಿಮ್ದ, ಉಡ್ದಾರು ನಿಮ್ದ.
ಹಾ ನಿನಗ್ ಬರಲ್ ಹೋಗಿತ್ತು, ಹುಡ್ದಾರ ಕಟ್ಕೊಂಡ್ ಕೂತಿ ನೀನ.
ಏ ಕೆಟ್ಟ ಕೊಡ್ತೀರಿ ನಿನಗೇನ್ರ ನಾಚಿಕೆ ಮಾನ ಮರ್ಯಾದೆ
ಹಾ ತೋರ್ಸು ನೋಡಮ್ಮಿ.
ಹಾ
ಎತ್ತಿಲ್ಲ ಗಂಡ ಮಕ್ಳು ಹೆಂಗ ಅನ್ಬೇಕಂತೇಳಿ.
ನನಗೇನಿಲ್ಲ. ಹೌದ್ ಹೌದು, ನಾಚಿಕೆ
ಹ್ಮ್
ಏನಕ್ಕೆ ಟಾಕೆ
ಮಾನ ಮರ್ಯಾದೆ ಅಂತ ನಿನಗೈತೆ ನೋಡ್ ಫಸ್ಟ್.
ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣ ತರ ಇರ, ಹೆಣ್ಣ ತರ ಇರ.
ಏ ನೀ ಸುಮ್ನಿರು, ನಂಗ್ ಗೊತ್ತದ
ಏ
ಸಾವ್ಕಾಶ.
ನಂಗ್ ಗೊತ್ತದ. ಏ ತಗ ನೋಡಿ.
ನನ್ ಹೆಂಡತಿಗೆ ಏನು ಧಮಕಿ ಕೊಡ್ಬೇಡ ನಡಿ.
ಹಾ
ಹಾ ಯಾರಿಗ್ ಕೈ ಮಾಡತೀನಿ,
ಏ ನೀನ್ ಎಂತ ಕರ್ಕೊಂಡು ಹೋಗ.
ಹ್ಮ್ ಗಂಡ ಆಗಿ ನಾನ ಏನತ್ತೀನಿ ನಿನಗ ಕೈ ಮಾಡತ್ತೀನಿ ನಡಿ.
ಯಾರಿಗ್ ಕೈ ಮಾಡತೀನಿ ನೋಡು. ಕಾನೂನ್ ಪ್ರಕಾರ ಹೋದ್ರ ನೀವ್ ಇಬ್ರು ಒಳಗ್ ಹೋಗ್ಬೇಕಾಕತಿ.
ಮತ್ತೆ ನೀ ಏನೇ ಹೊರಗಿರ್ತಿ?
ಅಯ್ಯಪ್ಪ ಹೋಗ ಹೋಗ ಹೋಗ.
ಏ ನಡಿ,
ಹ್ಮ್
ನಡ್ರಿ ಹೋಗ್.
ಏ ಟಾಕೆ ನೀರು ತುಂಬ್ರ ನಡಿ.
ಏ
ನಡೀರಿ ನಡೀರಿ
ಹಾ
ಹೋಗಪ್ಪ ಹೋಗ.
ನೀ ನಡಿ.
ನೋಡ್ ಮಾತ್.
ಏ ನೀ ಹೋಗ.
ನಿಮಗ್ ಬ್ಯಾರಲ್ದಾಗಿನ್ ನೀರ್ ತೆಗೆದು ಕೊಡ್ತೇನೆ ನಡೀರಿ.
ಹ್ಮ್ ನಡಿ. ಹ್ಮ್ ಒಳಗ್ ಬಂದ್ರಂತಾಗ ಇವ್ರು ಬೆಂಕಿದಾಗ ಅದಾವ.
ಯಪ್ಪ ಏನ್ ಪಕ್ಕದ ಮನೆಯವ್ರಿ ರೀ, ಎಷ್ಟು ಜಗಳ ಮಾಡ್ತಾರ್ರಿ ಅವ್ರು.
ಹ್ಞೂ ಅಲ್ಲಿ ಬಂದು
ಆ ನಮ್ಮ ಊರ್ದವ್ರು ನಮ್ಮ ಊರ್ದವ್ರು ಅಂತ ಹೇಳ್ಬಿಟ್ಟು ನೀವ ತಂದಿಟ್ರಿ ಅವ್ರೀಗ. ನೋಡ್ರಿ ಈಗ ನಮಗ ಅವ್ರು ನಮ್ಮ ಊರ್ದವ್ರು ನೋಡ್ರು, ನಿಮ್ಮ ಊರ್ದವ್ರು ನೋಡ್ವಲ್ಲ ಅವ್ರು ಹೆಂಗ್ ಜಗಳ ಆಡತಾರ ಅವ್ರ ಗಂಡ ಹೆಂಡ್ತಿ.
ನನಗೇನ್ ಗೊತ್ತ ಹಿಂಗ ಅದಾರ ಅತ್ತಾರ ನೋಡಿ ಎಲ್ಲಿ ಕರ್ಕೊಂಬಂದ ಯಾರಿಗೆ ಗೊತ್ತಾರಿಗೆ.
ಹಾ ನೀವೇ ಅಂದ್ರಲ್ಲ, ನಾ ನಿಮಗ್ ಹೇಳಿನಿಲ್ಲ ಎಷ್ಟು ಸರಿ, ಯಾರು ನಮ್ಮ ಊರ್ದವ್ರಿಗೆ ತಂದಿಡ್ಬೇಡ್ರಿ, ನೀವು ನಮ್ಮ ಊರ್ದವ್ರಿಗೆ ತಂದಿಡ್ಬೇಡ್ರಿ ಅಂತ ಎಷ್ಟು ಸರಿ ಹೇಳಿದ್ನ ನಿಮಗ?
ನನಗೆ ಗೊತ್ತ ಹೆಂಗ ಇಂತ ಹೊಲಕ್ಕೆ ಹುಟ್ಟ ಹೊಳಕದಾತ.
ಹಾ ಯಾವ್ದೋ ಏನ್ ಆಕಿನ್ ಗಂಡ ಏನ್ ಬೆರ್ಕಿ ಐತಿಯಪ್ಪ, ಅವ ಇಷ್ಟ ಅದನ್ ಖರೆ ಅಂದ್ರು ಏನ್ ಬೆರ್ಕಿ ಐತಲ್ಲ.
ಹ್ಮ್ ಏ ಜಗಳ ಆಡ್ತಾರ, ಜಗಳಕ್ಕೆ ಬರ್ತಾವ.
ಏಯಪ್ಪ ಇದೆಂತ ಜನ್ಮನ ಯಪ್ಪ ನಮಗ. ಈಗೇನ್ ನಾವೇ ಇರ್ಬೇಕೇನ್ ಅವ್ರು ಇರ್ಬೇಕ ನೋಡ್ರದಾಗ. ನನಗಂತ ಹಿಂಗ್ ದಿನ ಎದ್ರ ಅಲ್ರಿ ಜಳಕಕ್ಕ ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ನನಗ್ ನೀರ್ ಬೇಕು ಅಂತ ಬಂದ್ ನಿಂತಾನಲ್ಲಿ ಆ ಗಂಡ್ ಮಗ.
ತಿರುಗಿ ನಾ ಜಳಕ ಮಾಡಿ ಬಂದೆನ, ನೀ ನೀರ್ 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 ತರ್ತೇತ್ತ ಎಡತನ ಕೂತು ಕೂತ್ ಸಾಕಾಯ್ತು ನನಗಲ್ಲಿ.
ಅಯ್ಯಪ್ಪ ನಮ್ಗ್ ಸಾಕಾಗದ್ರಿಪ್ಪ, ನನಗ್ ಹಿಂಗ್ ದಿನ ಎದ್ದಿದ್ರ ನನಗ್ ನಡೆಯಲ್ ನೋಡ್ರಿ ರೀ. ನಾ ಈಗ ಹೇಳ್ತಿದ್ದೆ ನಾನು ಏನ್ ಬಾಯ್ ಹತ್ಬೇಡ, ಈಗ ಇರೋದ್ ಅಲ್ಲಿ ಗೌರ್ಮೆಂಟ್ ಹಣ ಒಂದೇ ಅಲ್ಲ ಅಲ್ಲಿ.
ನೀನ್ ಅವ್ರ ಬಾಯಿಗೆ ಹತ್ತಕ್ ಹೋಗ್ಬೇಡ.
ಹಾ ಮತ್ತ ನೀವು ಬರಂಗಿಲ್ಲ, ನೀವು ಒಳಗ್ ಮೇಕಪ್ ಮಾಡ್ಕೊತ ಒಳಗ್ ಕೂತ್ ಬಿಡ್ತೀರ.
ಒಂದೈತಿ ಅವ್ರ ಜಲ್ಲಿ ತುಂಬ್ಕೊ, ನೀ ಜಲ್ಲಿ ತುಂಬ್ಕೊಂಬರತಿ.
ಆಕೆ ಗಂಡ ನೋಡಕಿನ ಕೂಡ ಹೆಂಗ್ ಬಂದ್ಬಿಡ್ತಾನ,
ನಾ ಹೇಳಿದಾಗ ಜಳಕ ಮಾಡ ಜಳಕ ಮಾಡಕ್ ಹೋಗ್ತೀನತ್ತೆ.
ಏನ್ ಜಳಕ ಮಾಡ್ತಾರ, ಎರಡ್ ಗಂಟೆ ಜಳಕ ಮಾಡ್ತಾರ ಏನ್ ಒಳಗ್ ಹೋಗಿ?
ನಾ ಎಷ್ಟೊತ್ತು ಜಳಕ
ಹಾ ನೀವ ನೀವೇನ್ ಮನುಷ್ಯರಾದ್ರಿ, ನಮ್ಗ್ ಸಾಕಾಗ್ಯದಪ್ಪ ಇದೆಲ್ಲ ನಮ್ ಕಿರಿಕಿರಿ. ಅಲ್ಲಿ ಮನ್ಯಾಗ ಮಾಡ್ಬೇಕಾ ಏನೋ ಹೊರಗ್ ನೀರಿಗೆ ಬಡಾಡ್ಬೇಕಾ, ಅಥವಾ ನೀವು ನೀರ್ ತುಂಬವಲ್ರಿ, ಎಲ್ಲ ಅಡಿಗೆ ಮಾಡ್ಬೇಕು ಎಲ್ಲ ಮಾಡ್ಬೇಕು, ಮತ್ ನೀರಿಗೂ ನಾನು ಹೋಗುವಲ್ ಬಡಾಡ್ಬೇಕು ಅವ್ರ ಕೂಡ.
ನಾಳೆ ನಾ ತರ್ತೇನೆ. ಈ ಚಾಯ್ನ ಬ್ಯಾಡ, ಬ್ಯಾರೆ ಇನ್ನೊಂದ್ ಚಾಯ್ನ ಹೇಳ್ತೀನಿ ಮಾಲಕರಿಗೆ, ಇನ್ನೊಂದ್ ಚಾಯ್ನ ಹಾಕ್ಸ್ಕೊಡ್ತಾರೆ.
ಏನ್ ಹಾಕಿಸ್ತಾರ? ಹಾಕಿಸ್ದ ಎಷ್ಟ್ ದಿನ ಅದು ಹೇಳತ್ ನಾವು. ಈ ಮನೆಗ್ ಬಂದ್ ಹತ್ತು ವರ್ಷ ಅಲ್ಲ ನಾವ್ ಈಗ ಬಂದಿಲ್ಲ.
ಈಗ ಹೇಳ್ತೇನೆ, ಫೋನ್ ಹಚ್ತೇನೆ. ಈ ಫೋನ್ ಹಚ್ತೀನಿ ಹೋಗಿ ನನಗೆ ಹೇಳ್ತೇನೆ, ಒಂದಿನ ಐತಿ ಎಲ್ಲಾರು ಜಗಳಾಡತ್ತೀವಿ ಅಂತ ಹೇಳ್ತೇನೆ.
ಹಾ
ಈಗ
ಹಾ ಜಗಳ ಆತ್ರಿ, ಅವನಿಗೆ ಆಟ ಬೇಕಾಗೈತವ ಜಗಳ ಹಚ್ಚಕಂತಾನೆ ತಂದಿಟ್ಟ ನಮ್ ಇಬ್ರಿಗೂ, ಇಬ್ರು ಖಾಲಿ ಮಾಡ್ಕೊಂಡ್ ಹೋಗ್ಲಿ ಅಂತ ಹೇಳ್ಬಿಟ್ಟು. ಸಾಕಾಗೈತಪ್ಪ ನಮಗ್, ನಿಮ್ ಕಾಲಾಗ ಸಾಕಾಗ್ಯದ ನೋಡ್ರಿ ನನಗ್. ನೀವ್ ಹಿಂಗ ಕಿರಿಕಿರಿ ಹತ್ಲತ್ರ ನನ್ಗ್ ಸಾಕಾಗ್ಯದ ನನಗ್.
ಇಷ್ಟೇ ಕಿರಿಕಿರಿ ಮಾಡತ್ತಿ ಹೇಳಿ.
ಏ ಏನ್ ಮಾಡ್ಲಿರಿಪ್ಪ ಮತ್ತ? ಅವ ಎಷ್ಟ್ ಮಾತಾಡಿದ್ರು ನೀವು ಒಂದರ ಮಾತಾಡಿದ್ರಿ ಯಾಕೆ ಹೆಂಡತಿ ಹೊಳ್ಳಿ ನೀವು? ಅವ ಎಷ್ಟ್ ಮಾತಾಡ್ದ ನನಗ್?
ಅವರು ಹಂಗೆ ಅದಾರ, ನಾವು ಹಂಗೆ ಆಗೋಣ.
ಹಾ ಮತ್ತ ಸೇರಿಗ್ ಸವಾ ಸೇರಿ ಆಗ್ಬೇಕು.
ಅವ್ರ
ಅವ್ರ ಅಂತಾರ, ಅವ್ರು ಒಂದ್ ಹೊಡಿತಾರ ಅಂತ ಹೊಡ್ಸ್ಕೊಂಡ್ ಮನಿಗ್ ಬಂದ್ ಕುಂದಿರ್ತೀರಿ ನೀವು.
ಹೊಡಿತಾರೆ ಯಾಕಾರು?
ಹಾ ಮತ್ತ ಅವ ಹೊಡ್ಯಾಕ ಹೊಂಟಿನಿಲ್ ಮೈ ಮೇಲ ಹೆಂಗ ಅಲ್ಲ ನೋಡ್ರಿ, ನನ್ ಕೈ ಹೆಂಗ್ ಆಗ್ಬಿಟ್ಟವ ಅಂತ ಬಕೆಟ್ ಹೆಂಗ್ ಕಸ್ಕೊಂಡ್ ಕಸ್ಕೊಂಡ್ ಹೆಂಗ್ ಗುದ್ದಾಡತ್ತಿದಾವ ಅಲ್ಲಿ.
ಯಾರು ಹೊಡಿತಾರ? ನಿನಗೆ ಯಾಕೆ ಹೊಡಿತಾನವ? ಅವು ತೀರ ಎರಡು ಹುಚ್ಚದಾವು, ಹುಚ್ಚ ಹುಚ್ಚೋಕೆ ನೀನು.
ಇದನ್ನ ನಮಗೂ ನೀರ್ ಸಿಕ್ಕ ಏನೋ ಹುಚ್ಚ ಹುಚ್ಚಾರೋ ಮತ್ತೊಬ್ರಿಗೆ ಹುಚ್ಚ ಮಾಡ್ತಾರ ಅವ್ರು. ಹುಚ್ಚ ಅಂತ ಹುಚ್ಚ ಹುಚ್ಚಿದ್ದವ ಹಂಗ ಬಂದ್ ನಿಂದಿರ್ತಿದ್ದಲ್ಲ ಅಲ್ಲಿ. ನಾನ್ ನಿಮ್ ಮನ್ ನಾನ್ ನಿಮ್ಗೆ ಅದಕ್ಕೆ ಬಟ್ಟೆಯಲ್ಲಿ ಹೊರ ಹಾಕ್ಬೇಡ್ರಿ ಹೊರ ಹಾಕ್ಬೇಡ್ರಿ ಅಂತ ಹೊಸಾದ್ ಒಯ್ ಹಿಂಗ್ ಹಾಕದಿ ನೋಡ್ ನೋಡೋಟ್ಕೆ ಕಣ್ಣ ಮಣ್ಣು ಹಾಕಿ ತಗೊಂಡ್ರಪ್ಪ.
ಆ ಹೊಸ ಪ್ಯಾಂಟೆ ಒಯ್ದಿರ್ತಾರ,
ಮತ್ತ ಕತ್ರಿ ಹಚ್ಚಿ ಮ ಅವ್ನ ಹೊಲ್ ಅವ್ನಿಗೆ ಗೊತ್ತೇನ್ರಿ, ಅವ ಹೊಲ್ಗಿ ಬಿ ಹಾಕಿರ್ ಕಡಿಗ ಅವನಿಗ ಆ ಸೈಡಿ ಬಿಟ್ಟಾನ.
ಸೈಡಿಗೆ ಇಟ್ಟು ಬಿಟ್ಟ ನಾವು.
ನಾ ಅನ್ಕೊ ಹಾ ನೀವು ಅದ ಯೋಚನೆ ಮಾಡಿರಿ ನೀವು.
ಆ ಪ್ಯಾಂಟು ನಮ್ದೈತೆ ಅದು.
ಹಾ ಅವ್ರು ಅದ್ರ ಮೇಲೆ ನಂಬರ್ ನಮ್ದಿದ ನಿಮ್ಗೆ ಗೊತ್ತದಲ್ಲ, ಅವ್ನಿಗೆ ಹತ್ತು ನಂಬರ್ ಬೇಕು, ಅವ್ನಿಗೆ ಎರಡ್ ನಂಬರ್ ಬೇಕು, ಅವನಿಗೆ ಹತ್ತು ನಂಬರ್ ಹಾಕೊಂಡ್ ಕುಂತಾನವ.
ಏನಾಯ್ತು ನೋಡೇನ? ಹತ್ತು ನಂಬರ್ ನಮ್ದೈತೆ. ಹ್ಮ್
ಮತ್ತವ ಎಷ್ಟು ತಲೆ ಓಡಿಸತಾನವ.
ಹ್ಞೂ ನಾವು ತಂದೈತೆ ಹೇಳ್ತಾನ.
ನೀವ್ ಯಾವಾಗ ಹುಷಾರಿರ್ತೀರಿ? ವಾ ಹ್ಞೂ ಹ್ಞೂ ಅಂತ ಅನ್ನತ್ತೀರ ಅಷ್ಟೇ. ಹಾ ನಿಮ್ಮ ನೋಡ್ರಿ, ಅವ್ರು ಇನ್ನೊಂದ್ಸರಿ ಜಗಳಕ್ ಬಂದ್ರ ಒನ್ ಟು ಫೈನಲ್ ಮಾಡಕ್ಕೆ ನಾನು ನಾ ಈಗ ಹೇಳ್ತೀನಿ ನೋಡ್ರಿ.
ಈಗ ಏನ್ ಮಾಡಕ್ಕೆ ಯಾರ ಜೊತೆ? ಆತ
ಹಾ ನಾ ಏನು ನಾನ್ ನನ್ ನಂಗೆ ಸಾಕಾಗೈತೆ ನೋಡ್ರಪ್ಪ.
ನೀ ನೀರ್ ತರಾಕ್ ಹೊರಗೆ ಹೋಗ್ಬೇಡ.
ಲಾ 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 ಲಾ
ಆ ಕುಂದ್ರ
ಲಾಲ ಜೋಡಿ ನೀನು ಕನಕ ಕನಕ
ಜನ್ಮದ ಜೋಡಿ ನೀನು ಲಾ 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 ಲಾ.
ಲಾಲ ನನ್ನ ಗಿಡ್ಡ ಗುದ್ದು ಮುದ್ದು ಮುದ್ದು ಚಿನ್ನ ಬಂಗಾರ
ನನ್ನ ಬಂಗಾರ ನನ್ನ ಹೆಂಡತಿ, ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರ ತಿರ್ಗಿ ನಾ ಹೆಂಗ ನೋಡಲಿ ನಿನ್ನ ನಿನ್ನ ನಿನ್ನ.
ನೋಡಬೇಡ ನನ್ನ ನನ್ನ ನೋಡೋರ್ಲ ನೀವು.
ಇನ್ನು ಲಾಸ್ಟ್ ಹಾಡಲ್ಲ.
ಹಾ ರೀ,
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ.
ಬಾಜು ಮನೆಗೆ ಯಾಕ್ರಿ?
ಏ ಹೌದ, ನಮ್ಮ ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ನಮ್ಮ ಮನೆಯಲ್ಲಿ ದಿನವೂ ದಿನವೂ ಜಗಳವೋ, ಮನಗಲ ಮನಿ ಹೋಗ.
ಹಾ
ರಾಜ ರಾಜ
ಓಹೋ ಆಹಾ ಆ
ಕನ್ಸಿನ ರಾಜ ನಮ್ಮೆಚ್ಚ ಹುಡುಗ ರಾಜರ ರಾಜ
ವಾ
ಹೆಂಗೈತ್ರಿ?
ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತು ಸಂಗವ್ವ.
ಸಂಗವ್ವ ಬಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತ ಸಂಗವ್ವ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತು ಸಂಗವ್ವ.
ಅವನ
ಸಿರಿಗೆ ಸಾವಿರ ತೂತವ್ವ, ಸಿರಿಯಾಗ ಗೊತ್ತಿಲ್ದ ಹೇತ್ಯವ್ವ.
ಸಿರಿಗ ಸೋತೈತ್ಲ ಚೇತವ್ವ, ಸಿರಿಗ ಸಾವಿರ ತೂತೆವ್ವ, ಸಿರಿಯಾಗ ಗೊತ್ತಿಲ್ಲ ಹೇತ್ಯವ್ವ.
ಸಿರಿಗೆ ಸಾವಿರ ತೂತವ್ವ, ಸಿರಿಯಾಗ ಗೊತ್ತಿಲ್ದ ಹೇತ್ಯವ್ವ.
ಅವನ ಹಾವಾದ್ರು ಕಚ್ಚಬಾರ್ದ, ಚೇಳಾದ್ರು ಕುಕ್ಕಬಾರ್ದ.
ಅದು ಕಚ್ಚ ಬರ್ದ.
ಅಷ್ಟೇ ಬರ್ತದ್ರಿ ರೀ.
ಹಾಡ ಹಾಡ ಜಗ್ಗಿ ಹಾಡ, ನೀ ಹಾಡು, ನೀ ಹಾಡ ಸುಮ್ಮ.
ಯಾಡ್ ಯಾಡ್ ಯಾಡ್
ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹಸ್ರಿ ತಾಕತ್ತ, ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹಸ್ರಿ ತಾಕತ್ತ.
ಹತ್ತರ ತಾಕತ್ತ ತಂಡೆ ಬಸೋ ಮಕ್ಕಳೆಲ್ಲ ಹಚ್ಚರಿ. ಮುಂದಿಂದೇನು
ನಮ್ಮ ಸೆದೆ ಏನೋ ಇದ್ರದ ಹಾಕಿಲ್ಲ ಇಲ್ಲೋ ನೀಯತ್ತ.
ನಮ್ಮ ಸರಿ ನಿಲ್ಲಕಾವ ಗೊತ್ತ,
ನಡೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ,
ಒಮ್ಮೆ ಕಳೆದ ಬಿಡ್ತೇವ,
ಕಳ್ತೇನ ಒಮ್ಮೆ ಕಡ್ದ ಬಿಡ್ತೇವ.
ನಾವು ತರತನ ಬಿಡೋದಿಲ್ಲ.
ಕಸ ಕಸ ಕಡದ ಬಿಡ್ತೇವ.
ಮಟನ್ ಚಿಕನ್ ಕಡ್ದಂಗ.
ನಾ ಡ್ರೈವರ
ಓ
ಮಂದಿ ನನ್ನವರ
ನೀ ನನ್ನ ಲವರ, ಏ ನಾ
ಏ
ಮಂದಿಗೆ ಲವರ್ ಅಂತಾಳ್ರಿ.
ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ.
ಅವ್ವ ಗಂಡಗಿಟ್ಕೊಂಡು ನನ್ನ ಲವರ್ ಅಂತಾಳ್ರಿ.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು ನಮ್ಮ ಕಾಲೇಜ್ ಹುಡುಗಿ.
ನಿಮಗ್ ಯಾವಾಗ ಫೋನ್ ನಂಬರ್ ಕೊಟ್ಟಾಳ್ರಿ ಆಕಿ?
ಏ ಆಡ ಆಡ ಆತಿದ್ನಿ.
ಹಾ, ನಿಮಗ್ ಯಾವಾಗ ಫೋನ್ ನಂಬರ್ ಕೊಟ್ಟಾಳ್ರಿ?
ಹಾ, ಇವ್ರೇನ್ ಇವ್ರು ನಮ್ಮ ಜೊತೆ ಸರಿ ಸಕ್ ಸರಿ ಆತ ಸರಿ.
ಕುಣಿತಾಳು. ನೀವು ಹೋಗಾಕರ
ಹಾ
ಹಾಕ್ತಿತ್ರಿ ಸರ್ ಇರ್ರಿ ಆ ಕಡೆ.
ಇಲ್ಯಾಕ್ ಬಂದ್ರ ಇವ್ರು?
ಆಹಾ, ಏನದು ಸಿಂಹ ಸುಮ್ಮಿದ್ರೆ ನಾಯಿಗಳು ಕ್ವಿಕ್ ಕ್ವಿಕ್ ಅಂತ ಕೆನತ್ತಾ ಇದಾವೆ ಕಣೆ.
ಹೌದ್ರಿ.
ಇವು
ಸ್ವಲ್ಪ ನಾಯಿ ಮೇಲೆ ಕಣ್ಣಿಡಬೇಕು.
ಹಾ,
ಬೆಕ್ಕ ಮರಿ ಆಗೈತಿ, ನಾ ಹುಲಿ ಹತ್ತಿದು.
ಏ ಉಚ್ಕಂಡಿ, ಏ ಏ ಎದ್ದೋಗ್ಲಿ, ನಮ್ ಕೊಟ್ಟಿ ಬ್ಯಾಡ ಕೊಟ್ಟಿ
ಏ ಹುಚ್ಚಿಗಂಡಿ, ನೀ ಹುಚ್ಚಿಗಂಡಿ, ನೀ ನೀ ಅದು ಇಲ್ಯಾಕ್ ಬಂದ್ ನಾ ಬಂದೈತಿ, ನಾ ನಮ್ದ್ ಕಟ್ಟೈತಿ
ಕಟ್ಟಿಗೆ ಬಾಡಿಗೆ ಕೊಡ್ತೇವೆ ನಾವ್, ಕಟ್ಟಿಗೆ ಬಾಡಿಗೆ.
ಕಟ್ಟಿಗೆ ಬಾಡಿಗೆ ಕೊಟ್ಟೇವಿ
ಅದು. ನಿನ್ ನಾನು ಕಟ್ಟಿದ್ದು ನಾ ನಾವು ಕೊಡ್ತೀವಿ.
ಹಾ,
ನಾವು, ಕಟ್ಟಿಗೆ ಬಾಡಿಗೆ ಪಾಯ್ಕೆನಿಗೆ ನಾ ದಿವಸ ಎನಿಸ್ತೀವಿ.
ತಿಂಗಳ ಎಣಿಸ್ತೇವಿ, ತಿಂಗಳ ಎಣಿಸ್ತೇವಿ ಹಿಂಗ್ ರೊಕ್ಕ ತಿಂಗಳ ತಿಂಗಳ.
ಕಸ ನಾ ಹೊಡಿತೀನಿ, ತೊಳಿತೀನಿ ನಾನ, ಆಯ್ತಾ? ಹಾ ಹಾ, ಏನ್ ನೀ ಬಿಡಿಸ್ತಿ?
ನೀರ್ ನಾ ಬಿಡಿಸ್ತೀನಿ, ನೀರ್ ನಾ ಬಿಡಿಸ್ತೀನಿ. ಅಲ್ಲಿ ವಾಟರ್ ಮ್ಯಾನ್ ಫೋನ್ ಹಚ್ಚಿ ಹೇಳ್ತೀನಿ, ನೀರ್ ಬಿಡು ಕೇಸ ಬಾಯಿ, ಇಲ್ಲ ಅಂದ್ರೆ ಅಲ್ಲಿ ತಗೊಂಬರ್ತೀನಿ ನಿಂಗ್ ಲಾಂಗ್ ಅಂತ ಹೇಳ್ತೀನಿ
ಹೌದ್ ಹೌದ್ ನೋಡಿಯಪ್ಪ. ಹಾ ಹೌದು, ಕಿಸ್ಬಾಯ್ ಕಿಸ್ಬಾಯ್.
ಹ್ಮ್ ಮೊತ್ತಿ ನೋಡು, ಮೊತ್ತಿ ಮಾರಿ ಹೆಬ್ಬಲ್ ಆಗೈತಿ.
ಅವಂಗ.
ನಿಮ್
ನಿಂದೇನಾಗತ್ತ? ಕರಿ ನಾಗ ಹಾವಾಗಿದ್ದಲ್ಲ ನೀನ.
ಹ್ಮ್
ನೀನ್ ನಾಗಿನ ಆಗಿದ್ದಿಲ್ಲ, ನೀಲಿ ನೀಲಿ ನಾಗಿನ.
ಹಾ ನೋಡಿದೇನ ಕುಣ್ದಿದ್ದು?
ಗಪ್ಕೊಂಡ್ರಿ.
ಹಾ ನಾಗಿಣ ಅಂತ ನಾಗಿಣ ಇವ ನೋಡ್ ಮುಗ್ಗು ಮುಂಗುಸ್ ಮಾರ್ಯಾವ.
ಏನ್ ಗಪ್ಪ?
ಏಯ್ ನಮ್ಮ ಮಗ ನೀನ ಆನಿ ಆನಿ.
ಹಾ ನೋಡಿನಿ ನೀನ್ ಹಾವ ನೀನ್ ಮುಂಗುಸ್ರಿ. ನಡ್ರಿ ನಾವ್ ಹೋಗಮ್ ನಡ್ರಿ, ತಗ
ಹ್ಮ್ ಗಂಡ ಮೃಗ ಆಗ್ಯಾಳ.
ಹೋಗೋಣ
ಹಾ.
ಹೋಗಮ್ ನಡ್ರಿ. ಅದ ಏನಾರ ಕೆಸರ ಅದ, ಕೆಸರ ಕಲ್ಲು ಸಿಡಿದು ನಮ್ಮ ಮಾರಿ ಮೇಲೆ ಸಿಡ್ತದಂತ.
ನೋಡಿ, ಆಕೃತಿ ಹಂಗೆ ಅದಾವ ಎಲ್ಲ ಕಡೆ.
ಕೊಡ್ರಿ ತಗ ಹೋಗ್ ಕೊಡ್ರಿ ನೀವ.
ಅವೇ.